ನೀವೇನಾದ್ರು ಬೇರೆ ಇದಕ್ಕೆ ಏನಾದ್ರು ಕಮಿಟ್ ಆಗಿದ್ದೀರಾ ಅಥವಾ ಹೆಂಗೆ ಇದು ಬೇರೆ ಯಾರಾದ್ರು ಇದ್ದೀರಾ ನಿಮ್ಮ
ಇಲ್ಲ, ನನಗೆ ಬೇರೆ ವರ್ಕೇ ಇದೆ. ಈ ಥರ ಯಾಕೆ ಹೇಳ್ತಾ ಇದ್ದೀರಿ ನನ್ಗೆ ಗೊತ್ತಿಲ್ಲ.
ಅಂದರೆ ನೀವು ಇದನ್ನು ಪಾರ್ಟ್ ಟೈಮ್ ಥರ ಮಾಡೋದಾ ನೀವು?
ನೋ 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 ನೋ, ಇದೆಲ್ಲ ಏನೂ ಇಲ್ಲ. ಮೇ ಬಿ ಸಮ್ ಮಿಸ್ಕಮ್ಯುನಿಕೇಷನ್ಸ್ ಇರುತ್ತೆ, ಕ್ಲಿಯರ್ ಮಾಡ್ಕೊಳ್ಳಿ ನೀವೇ ಅವ್ರ ಹತ್ರ.
ಯಾರ ಹತ್ರ?
ಹಾಂ, ನಿಮಗೆ ಯಾರು ನನ್ನ ನಂಬರ್ ಯಾರು ಶೇರ್ ಮಾಡಿದ್ರಲ್ಲ ಅವ್ರ ಹತ್ರ ಕೇಳಿ ನೀವೇ ನೋಡಿ.
ಬಟ್ ನಿಮಗೆ ಮಂಜುನಾಥ್ ಅಂತ ಗೊತ್ತಿಲ್ಲ ನಿಮಗೆ ಮದುವೆ ಬ್ರೋಕರು?
ಇಲ್ಲ ಇಲ್ಲ, ನಂಗೆ ಯಾರೂ ಗೊತ್ತಿಲ್ಲ ಆ ರೀತಿ.
ನಿಮಗೆ ಬೇರೆಯವ್ರು ಕೊಡ್ತಿದ್ದಿದ್ದ ಹಂಗಾರೆ?
ಇಲ್ಲ, ನಾನು ಈ ವರ್ಕೇ ಮಾಡೋದಿಲ್ಲ. This is not my field.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
Hello.
Hello, Pooja ಅವರಾ?
ಹಾಂ, ಹೇಳಿ.
ನಾನು ಸತೀಶ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಓಕೆ.
ನೆಕ್ಸ್ಟ್ ಮಂತು 13th 14th ನನ್ನ ಮದುವೆ ಇದೆ.
ಓಕೆ.
ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಮನೆ ಕಡೆ ನಾವೀಗ ಇದು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ರಿಲೇಟಿವ್ಸ್ಗೆ.
ಓಕೆ.
ಬಟ್ ಈಗ ಏನಾಗಿದೆ ಅಂದರೆ, ನಮ್ಮದು ಭಾಳ ಜಾಸ್ತಿ ಫ್ರೆಂಡ್ಸ್ ಗ್ರೂಪ್ ಇರೋದು.
ಓಕೆ.
ನಮಗೆ ಹುಡುಗಿ ತೋರಿಸಿದ್ರಲ್ಲ ಮಂಜಣ್ಣ, ಮ್ಯಾರೇಜ್ ಬ್ರೋಕರು, ಅವರು ನಿಮ್ಮ ನಂಬರ್ ಕೊಟ್ಟಿದ್ದು.
ಓಕೆ, ಹೇಳಿ. ಹಾಂ. ಓಕೆ.
ಈಗ ನಾನು ನಿಮಗೆ ಎಲ್ಲನೂ ಡಾಕ್ಯುಮೆಂಟ್ ಇದರಲ್ಲಿ ನಂಬರ್ ಕಳಿಸ್ತೀನಿ ನಮ್ಮ ಫ್ರೆಂಡ್ಸ್ ಗ್ರೂಪ್ದು.
ಓಕೆ. ಹ್ಞೂ.
ಅಷ್ಟು ನಂಬರ್ಗೂ ಫೋನ್ ಮಾಡಿಬಿಟ್ಟು ನಮ್ಮ ಮದುವೆಗೆ ಇನ್ವೈಟ್ ಮಾಡಬೇಕು.
ಓಕೆ.
ಅವರು 1.5 ರೂಪಾಯಿ ಮಾತಾಡಿದ್ದಾರೆ. ಬಟ್ ಮದುವೆಗೆ ಬಂದರೆ ನಾನು 1.5 ರೂಪಾಯಿ ಕೊಡ್ತೀನಿ, ಬರಲಿಲ್ಲ ಅಂತ ಹೇಳಿದ್ರೆ 1 ರೂಪಾಯಿ ಕೊಡ್ತೀನಿ.
ಹಾಂ. ಓಕೆ.
ಒಟ್ನಲ್ಲಿ ಕಾಲ್ ಮಾಡಿ ಎಲ್ಲರಿಗೂ ಹೇಳಲೇಬೇಕು.
ಸರ್, ಇಲ್ಲ, ಸಾರಿ, ನನಗೆ ಗೊತ್ತಿಲ್ಲ. ರಾಂಗ್ ನಂಬರ್ ಅನಿಸುತ್ತೆ, ಚೆಕ್ ಮಾಡ್ಕೊಳ್ಳಿ ಒಂದ್ಸಲ ಎಲ್ಲ.
ಅಂದರೆ ನೀವು ಗೊತ್ತಿರೋರ್ದು ಮಾತ್ರ ಮಾಡೋದಾ ನೀವು?
ಇಲ್ಲ, ನನ್ಗೆ ಈ ಥರ ಯಾವುದು ಗೊತ್ತಿಲ್ಲ, ಸಾರಿ. ಏನೋ ಮಿಸ್ಕಮ್ಯುನಿಕೇಷನ್ ಇದೆ ಅನಿಸುತ್ತೆ, ಚೆಕ್ ಮಾಡಿ ಎಲ್ಲ ಒಂದ್ಸಲ.
ನೀವು ಯಾರು ಹೇಳಿ ಮತ್ತೆ ಹ್ಞೂ ಅಂತಂದ್ರಲ್ಲ ನೀವು ಪೂಜಾ ಅಂದಿದ್ದಕ್ಕೆ.
ನನ್ನ ನೇಮ್ ಪೂಜಾನೇ, ಬಟ್ ನೀವು ಹೇಳ್ತಿರೋದ್ರ ಬಗ್ಗೆ ನಂಗೆ ಏನೂ ಐಡಿಯಾ ಇಲ್ಲ, ಸಾರಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಐಡಿಯಾ ಹೇಳಿದ್ನಲ್ಲ ಅಷ್ಟೇ. ಫೋನ್ ಮಾಡಿ ಈ ಥರ ಸತೀಶನ ಮದುವೆ ಇದೆ, ಸಾರಿ ಸತೀಶ್ ಅವ್ರದ್ದು ಮದುವೆ ಇದೆ, ಈಗ 13 14, 13 ನೈಟೇ ಬನ್ನಿ ಅಂತಲೇ ಹೇಳಿ.
ಓಕೆ. ಹ್ಞೂ.
ಬೀಗ್ರೂಟದ್ದು ಬೇಕಾದ್ರೆ ಆಮೇಲೆ ನಾನು ಫೋನ್ ಮಾಡಿ ಬೇರೆ ನಂಬರ್ ಕೊಡ್ತೀನಿ. ಅದು ಬೀಗ್ರೂಟಿಗೆ ಬರೀ selected members ಮಾತ್ರ.
No no no, okay, no no no, I cannot do this.
ಯಾಕಂದರೆ
I don't know ಏನಂತಾನೆ ಇದು. ನೀವು ಹೀಗೆ ಹೇಳಿದರೆ ಹೇಗೆ ಮಾಡೋಕ್ಕಾಗತ್ತಲ್ಲ?
ಅಲ್ಲ, ನನ್ನ ಮದುವೆ ಇದೆ, ಇನ್ವೈಟ್ ಮಾಡೋಕ್ಕೆ ಈಗ ಒಂದು ಕಾಲ್ಗೆ 1.5 ರೂಪಾಯಿ ಅಂತಂದ್ರೂ ನನ್ನ ಕಾಲ್ ಇಷ್ಟು 1,000ದ ಮೇಲಿದೆ.
ಹ್ಞೂ.
ಕಮ್ಮಿ ಅಂದರೂ ನಿಮ್ಗೆ ಒಂದು ದಿನದಲ್ಲೇ 1,500 ರೂಪಾಯಿ ದುಡ್ಡು ಬರುತ್ತೆ.
Okay. No no, it's okay, ಬೇಡ, thank you.
ಬೇಡ, ನೀವೇನಾದ್ರು ಬೇರೆ ಇದಕ್ಕೆ ಏನಾದ್ರು ಕಮಿಟ್ ಆಗಿದ್ದೀರಾ ಅಥವಾ ಹೆಂಗೆ ಇದು ಬೇರೆ ಯಾರಾದ್ರು ಇದ್ದೀರಾ ನಿಮ್ಮ
ಇಲ್ಲ, ನನಗೆ ಬೇರೆ ವರ್ಕೇ ಇದೆ. ಈ ಥರ ಯಾಕೆ ಹೇಳ್ತಾ ಇದ್ದೀರಿ ನನ್ಗೆ ಗೊತ್ತಿಲ್ಲ.
ಅಂದರೆ ನೀವು ಇದನ್ನು ಪಾರ್ಟ್ ಟೈಮ್ ಥರ ಮಾಡೋದಾ ನೀವು?
ನೋ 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 ನೋ, ಇದೆಲ್ಲ ಏನೂ ಇಲ್ಲ. ಮೇ ಬಿ ಸಮ್ ಮಿಸ್ಕಮ್ಯುನಿಕೇಷನ್ಸ್ ಇರುತ್ತೆ, ಕ್ಲಿಯರ್ ಮಾಡ್ಕೊಳ್ಳಿ ನೀವೇ ಅವ್ರ ಹತ್ರ.
ಯಾರ ಹತ್ರ?
ಹಾಂ, ನಿಮಗೆ ಯಾರು ನನ್ನ ನಂಬರ್ ಯಾರು ಶೇರ್ ಮಾಡಿದ್ರಲ್ಲ ಅವ್ರ ಹತ್ರ ಕೇಳಿ ನೀವೇ ನೋಡಿ.
ಬಟ್ ನಿಮಗೆ ಮಂಜುನಾಥ್ ಅಂತ ಗೊತ್ತಿಲ್ಲ ನಿಮಗೆ ಮದುವೆ ಬ್ರೋಕರು?
ಇಲ್ಲ ಇಲ್ಲ, ನಂಗೆ ಯಾರೂ ಗೊತ್ತಿಲ್ಲ ಆ ರೀತಿ.
ನಿಮಗೆ ಬೇರೆಯವ್ರು ಕೊಡ್ತಿದ್ದಿದ್ದ ಹಂಗಾರೆ?
ಇಲ್ಲ, ನಾನು ಈ ವರ್ಕೇ ಮಾಡೋದಿಲ್ಲ. This is not my field.
ಯಾವುದು ನಿಮ್ಮ ಫೀಲ್ಡು?
ನಾನು ಬ್ಯಾಂಕಿಗೆ ವರ್ಕ್ ಮಾಡೋದಷ್ಟೇ.
ಅಯ್ಯೋ,
ಹಾಂ, ಸಮ್ ಮಿಸ್ಕಮ್ಯುನಿಕೇಷನ್ಸ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕ್ಲಿಯರ್ ಮಾಡ್ಕೊಳ್ಳಿ ಸರ್.
ನೋಡಿ, ನೀವು ಏನಾರು ಡೌಟ್ ಪಡ್ತಿದ್ದೀರಾ ಅಂತ ಅನಿಸುತ್ತೆ, ಬೇಕಾದ್ರೆ ನಾನು
ನೋ ನೋ, ಇಲ್ಲ, ನನಗೆ ಮಂಜುನಾಥ್ ಯಾರಂತಲೇ ಗೊತ್ತಿಲ್ಲ ಅಲ್ವಾ?
ಅದೇ ಅವರು ನನಗೆ ಹುಡುಗಿ ತೋರಿಸ್ತವ್ರು.
ಓಕೆ, ಬಟ್ ನಂಗೆ ಐಡಿಯಾ ಕೂಡ ಇಲ್ಲ ಅಲ್ಲ ಅದ್ರ ಬಗ್ಗೆ, ಅದಕ್ಕೆ.
ಐಡಿಯಾ ಎಲ್ಲ ಫುಲ್ ಹೇಳಿದ್ನಲ್ಲ ಪಿಕ್ಚರೇ ನಿಮಗೆ, ಈ ಥರ ಇರುತ್ತೆ, ಫೋನ್ ಮಾಡಿಬಿಟ್ಟು ಅವ್ರಿಗೆ ಈ ಥರ ಸತೀಶ್ ಅವ್ರ ಮದುವೆ ಇದೆ.
No no no, I cannot do this, no sorry. ನನಗೆ ಏನಂತಲೇ ಗೊತ್ತಿಲ್ಲ, ನೀವು ಇವಾಗ ಈ ರೀತಿ ಹೇಳಿದ್ರೆ ನಾನು ಮಾಡಲಿಕ್ಕಾಗತ್ತಾ?
ಏನು ಅಂತಲ್ಲ.
ನನಗೆ ಬೇರೆ ವರ್ಕೇ ಇದೆ ಅಲ್ಲ.
ಅಲ್ಲಪ್ಪ, ಏನು ಅಂತಲ್ಲ, ಮದುವೆದಷ್ಟೇ. ಬೀಗ್ರೂಟದ ಬೇಕಾದ್ರೆ ನೀವು ಚೆನ್ನಾಗಿ ಏನಾರು ಮಾತಾಡಿ ಎಲ್ಲರೂ ಇದು ಮಾಡಿದ್ರೆ ಬೀಗ್ರೂಟದ್ದು ಆಮೇಲೆ ಹೇಳ್ತೀನಿ.
ನೀವು ಅವ್ರ ಹತ್ರನೇ ಕಾಂಟ್ಯಾಕ್ಟ್ ಮಾಡಿ ಒಂದು ಟೈಮ್.
ಅವ್ರಿಗೇನೆ ಹೇಳ್ಬಿಡ್ಲಾ?
ಹಾಂ, ಅವ್ರನ್ನೇ ಕೇಳಿ, ಯಾವುದೋ ರಾಂಗ್ ನಂಬರ್ ಕೊಟ್ಟಿದ್ದೀರಾ ಅಂತ ಕೇಳಿ. I don't know, Manjunath ಯಾರಂತಲೇ ನನಗೆ ಗೊತ್ತಿಲ್ಲ, ನಂಬರ್ ಹೇಗೆ ಕೊಡ್ತಾರೆ ಅವ್ರು ನಂದು ನಿಮಗೆ?
ಅದೇ ಫೋನಲ್ಲಿ ವಾಟ್ಸಪ್ಪಲ್ಲಿ ಕಳಿಸಿದ್ರು.
ನೋ, ಅವ್ರನ್ನೇ ಕೇಳಿ ಅಲ್ಲ.
ಅಂದರೆ ಅವ್ರು ಹೇಳಿದ್ರೆ ಮಾತ್ರ ನೀವು ಮಾಡೋದಾ?
ನೋ, ನಂಗೆ ಅವ್ರು ಯಾರಂತಲೇ ಗೊತ್ತಿಲ್ಲ, ನನ್ನ ನಂಬರ್ ನಿಮಗೆ ಹೇಗೆ ಬಂತಂತನೂ ನನಗೆ ಗೊತ್ತಿಲ್ಲ.
ಅದೇ ವಾಟ್ಸಪ್ಪಲ್ಲಿ ಬಂತು.
No, I don't know, without my consent ನನ್ನ ನಂಬರ್ ನಿಮ್ಗೆ ಹೇಗೆ ಶೇರ್ ಮಾಡ್ತಾರೆ ಅವರು? I don't know, sorry.
ಬನ್ನಿ, ನೀವು ನಂಬರ್ ಯಾರು ಕೊಟ್ಟಿದ್ದಾರೆ ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕೋಣ.
ಹಲೋ, ನೀವು ಯಾರು ಸರ್?
ಯಾರು ಮಾತಾಡೋದು? ನಾವು RJ Sunil ಅಂತ.
ಹಾಂ, ಕಳಿಸ್ತೀನಿ ಸರ್, ಹೌದು. ಹಾಂ, ಹೌದು, ಸುರೇಂದ್ರ ಅಂತ ಸರ್.
ನಿಮ್ಮ ಹೆಸರು?
ಹ್ಞೂ,
ಸುರೇಂದ್ರ ಅವರೇ, ಏನಾಗ್ಬೇಕು ನಿಮ್ಮ ಪೂಜಾ ಅವರು?
ಇಲ್ಲ, ಅವ್ರು ಆ್ಯಕ್ಚುಲಿ ನಮ್ಮ ಕೊಲೀಗು.
ಹ್ಞೂ ಹ್ಞೂ
ಅವ್ರಿಗೆ ಜಸ್ಟ್ ಇದು ಮಾಡ್ಸೋಣ ಜಸ್ಟ್ ಅಂತ ನಾನು ಮೆಸೇಜ್ ಮಾಡಿದೆ ನಿಮಗೆ. ಹ್ಞೂ,
ಓಕೆ, ಹೌದಾ? ಕಾಲ್ ಹಾಕ್ತೀರಾ ಅವ್ರಿಗೆ?
ಜಸ್ಟ್ ಇವಾಗ ಹಾಕ್ತೀನಿ.
The person you are speaking with has put your call on hold. Please stay on the line.
Hello,
Hi,
ಹಾಂ ಹಾಂ, ಎಲ್ಲಿದ್ದೀರಾ?
Girinagar.
ಹ್ಞೂ, ಯಾವಾಗ ಬಂದಿದ್ರಿ ಬೆಂಗಳೂರಿಗೆ?
ನಾನು ನಿನ್ನೆ ನೈಟ್ ಬಂದೆ. 4 ಡೇಸ್ ಆರಾಮಿತ್ತು, ಮತ್ತೆ ಇವತ್ತು ಬರಬೇಕಾ ಅನಿಸ್ತಾ ಇತ್ತು.
ಫೋನ್ ಆಗಲೇ ನಾನು ಮಾಡಿದ್ನಲ್ಲ, ಯಾಕೆ ಬಿಸಿ ಅಂತ ಬಂತು ಆವಾಗ?
ಕಾಲ್ ಬಂದಿಲ್ಲ ನನಗೆ.
ಕಾಲೇ ಬಂದಿಲ್ವಾ ನಿಜವಾಗ್ಲೂ?
ಹ್ಞೂ. ಹಾಂ,
ಹಾಗಾದರೆ ನನ್ನ ಜೊತೆ ಯಾರು ದೇವ ಮಾತಾಡಿದ್ದ ಪೂಜಾ?
ಯಾರು ಮಾತಾಡ್ತಿರೋದು?
ನಾನೇ ಸತೀಶ.
ಸತೀಶ್ ಯಾರು?
ಈಗ 2 ನಿಮಿಷದಿಂದ ಮಾತಾಡ್ಬಿಟ್ಟು ಮದುವೆದು ಇನ್ವಿಟೇಷನ್ ಕಾರ್ಡು ಫೋನ್.
ಹಾಂ ಹಾಂ, ಓಕೆ.
ಹಾಂ ಹಾಂ ಓಕೆ ಅಂದರೆ ಇಲ್ಲಿ ಮತ್ತೆ ಫೋನೇ ಬಂದಿಲ್ಲ, ಮಾಡೇ ಇಲ್ಲ ಅಂತ ಹೇಳ್ತೀರಿ ನಿಮ್ಮ ಇವ್ರ ಹತ್ರ.
ಯಾರದು ಸತೀಶ್?
ನಾನೇನೆ ಒರಿಜಿನಲ್ಲು,
ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ, ಸುರೇಂದ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ.
ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ.
ಸುರೇಂದ್ರ ಅವರೇ?
ಪೂಜಾ ಅವರೇ, ಕಟ್ಟಾಗೋಯ್ತಾ?
ಅವ್ರ ಕಾಲ್ ಕಟ್ಟಾಯ್ತು ಅನ್ಸುತ್ತೆ.
ಮತ್ತೆ ಮಾಡಿ ಹೇಳ್ಬಿಡೋಣ.
ಹ್ಞೂ, ಕಟ್ ಮಾಡಿದ್ದಾರೆ. ಹಾಂ,
The person you are speaking with has put your call on hold.
ನೀವು ಮಾತನಾಡುತ್ತಿರುವ ವ್ಯಕ್ತಿ.
ಹಲೋ,
ಹೇಳಿ.
ಅಲ್ಲ, ಯಾಕೆ ಪೂಜಾ ಅವರೇ ಎದ್ರುಕೊಂಡು ನೀವು ಫೋನೇ ಎತ್ತುತ್ತಾ ಇಲ್ಲ?
ಮಾತಾಡಿ.
ನೀವು ಏನಂತ ಹೇಳೋಣ ಅಂತ ಫೋನ್ ಮಾಡಿದ್ರು ನೀವು ಎತ್ತಲ್ಲ ಅಂದ್ರೆ ಹೆಂಗೆ ಇದು?
ಹೌದಾ, ಏನು ಮಾಡಬೇಕಿತ್ತು ನೀವು?
ಅದನ್ನ ನೀವು ಅವಾಗಲೇ ಕೇಳಬೇಕಲ್ವಾ? ನೀವೇನೋ ಇದು ಮಾಡ್ಕೊಂಡು ಫೋನ್ ಕಟ್ ಮಾಡಿದ್ರೆ ಹೆಂಗೆ ಅದು?
ಒಂದು ಕೆಲಸ ಮಾಡಿ ಅಲ್ಲ, ನೀವು ಹುಡ್ಗಿನ ಕರ್ಕೊಂಡು ಬಂದುಬಿಡಿ, ನಾನೇ ಮದುವೆ ಮಾಡಿಸ್ಬಿಡ್ತೀನಿ.
ಹೌದಾ?
ಹಾಂ ಹೌದು,
ನಿಜವಾಗ್ಲೂ? ಅಯ್ಯೋ, ದೊಡ್ಡ ನಮಸ್ಕಾರ. ಯಾಕೆ ನಾನು ಯಾವ್ದಾದ್ರು ನ್ಯೂಸ್ ಚಾನಲ್ ಬರೋಕ್ಕೆ ಇಷ್ಟನಾ ನಿಮಗೆ?
ಇವಾಗ ಇರೋದ್ರಿಂದ ಕೂಡ ನಿಮಗೆ ಗೇಟ್ ಪಾಸ್ ಕೊಡ್ತಾರೆ ಅಷ್ಟೇ. ಮತ್ತೆ
ಅದಕ್ಕೆ ಹೇಳ್ತಿರೋದು 2025 ಒಳ್ಳೆ ಆಫರ್ ಕೊಡ್ತೀರಪ್ಪ ನೀವು. ಆದರೆ
ಇದಕ್ಕಿಂತ ಒಳ್ಳೆ ಆಫರ್ ಬೇಕಾ? ಇದೇ ಒಳ್ಳೆ ಆಫರ್ ಅಲ್ವಾ?
ನಿಮಗೂ ನಿಮ್ಮ ಆಫರ್ಗೂ
ತುಂಬ ಜನಕ್ಕೆ ಸಿಗೋದೇ ಇಲ್ಲ ಅಲ್ವಾ ಈ ಆಪರ್ಚುನಿಟಿ ಎಲ್ಲ.
ಒಂದು ದೊಡ್ಡ ನಮಸ್ಕಾರ.
<laughs> ಏಕೆ?
ಯಾಕೆ ಅಂತಂದರೆ ಪೂಜಾ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸುರೇಂದರ್ ಅವರೇ ನಿಮ್ಮ ನಂಬರ್ ಕೊಟ್ಟು ನಿಮಗೆ ಕಾಗೆ ಆರ್ಸಕ್ಕೆ ಹೇಳಿದ್ರು.
ಎಷ್ಟು ಚೆನ್ನಾಗಿ ಕಾಗೆ ಹಾಕ್ತೀರಾ ಸರ್. ಒಂದು ಸೆಕೆಂಡ್ ಶಾಕ್ ಆಗ್ಬಿಟ್ಟಿತ್ತು ನನಗೆ, ಯಾರೋ ನಂಬರ್ ಎಲ್ಲ ಕೊಡ್ತಾ ಇದ್ದಾರೆ ಅಂತ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.